ಆರ್ಥಿಕ ಸಂಕಷ್ಟಗಳು ದೂರವಾಗಿ ನಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸಿರಬೇಕೆಂದರೆ ಈ ಸುಲಭವಾದ ನಿಯಮಗಳನ್ನು ಪಾಲಿಸಿ ನೋಡಿ. ನಾವು ಸ್ನಾನ ಮಾಡುವ ಬಕೆಟನ್ನು ಎಂದೂ ಖಾಲಿಯಾಗಿಡಬಾರದು. ಅದರಲ್ಲಿ ಸ್ವಲ್ಪ ನೀರನ್ನು ತುಂಬಿಸಿ ಇಡಬೇಕು. ಇದರಿಂದ ನಮ್ಮ ಜೇಬಿನಲ್ಲಿ ಖಾಲಿಯಾಗದೆ ಸದಾ ಹಣ ತುಂಬಿರುತ್ತದೆ. ನಾವು ಸ್ನಾನ ಮಾಡಿದ ಮೇಲೆ ಮೊದಲು ಬೆನ್ನನ್ನು ಒರೆಸಿಕೊಳ್ಳಬೇಕು, ನಂತರ ಮುಖ, ಕೈಕಾಲು ಒರೆಸಿಕೊಳ್ಳಬೇಕು. ಇದರಿಂದ ನಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತದೆ ಮತ್ತು ಗುರುಬಲವೂ ಕೂಡ ಇರುತ್ತದೆ. ನಾವು ಸ್ನಾನ ಮಾಡುವ ನೀರಿಗೆ ವಾರಕ್ಕೆ ಎರಡು ಬಾರಿ ಒಂದು ಹಿಡಿ ಉಪ್ಪನ್ನು ಬೆರೆಸಿ ಆ ನೀರಿನಿಂದ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಮತ್ತು ಆರ್ಥಿಕವಾಗಿಯೂ ಕೂಡ ಲಾಭವಿರುತ್ತದೆ. ಗುರುವಾರ ನಾವು ಸ್ನಾನ ಮಾಡುವ ನೀರಿಗೆ ಒಂದು ಚಿಟಿಕೆ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡುವುದರಿಂದ ಲಕ್ಷ್ಮಿಯ ಕೃಪೆ ನಮಗೆ ಸಿಗುತ್ತದೆ. ಶುಕ್ರವಾರ ತಲೆಗೆ ಸ್ನಾನ ಮಾಡುವಾಗ ಆ ನೀರಿಗೆ ಸ್ವಲ್ಪ ಚಕ್ಕೆಯ ಪುಡಿಯನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಮ್ಮ ಆರ್ಥಿಕ ಕಷ್ಟಗಳು ದೂರವಾಗುತ್ತವೆ ಮತ್ತು ಸದಾಕಾಲ ಹಣ ನಮ್ಮ ಬಳಿ ಇರುತ್ತದೆ. ನಮಗೆ ಲಕ್ಷ್ಮೀ ಕೃಪೆ ಸಿಗಬೇಕಾದರೆ ನಮ್ಮ ಸ್ನಾನದ ಮನೆಯ ಬಾಗಿಲನ್ನು ಯಾವಾಗಲೂ ಮುಚ್ಚಿಡಬೇಕು. ಈ ಸುಲಭವಾದ ನಿಯಮಗಳನ್ನು ಪಾಲಿಸುವುದರಿಂದ ನಮಗೆ ಗುರುವಿನ ಕೃಪೆ ಸಿಗುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.